ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಪ್ರಧಾನಿ ಮೋದಿ ಅವರು ಹತ್ತು ವರ್ಷ ಆಡಳಿತ ಜನರು ತಿರಸ್ಕಾರ, ಸಚಿವ ಸಂತೋಷ್ ಲಾಡ್ ಹೇಳಿಕೆ. ಕೊಟ್ಟೂರು ಪಟ್ಟಣದ ಕಾರ್ಯಕ್ರಮದ ಬಿರುಸಿನ ಭಾಷಣ ಮುಗಿದ ನಂತರ ಮಾತನಾಡಿದ ಸಂತೋಷ್ ಲಾಡ್, ಈ ಬಾರಿ ಕರ್ನಾಟಕ ಕಾಂಗ್ರೆಸ್ ರಾಜ್ಯದಲ್ಲಿ ಹದಿನೆಂಟು ಸ್ಥಾನ ಗೆಲುವು ಪಡೆಯುತ್ತೇವೆ ಮತ್ತು ಈ ದೇಶದಲ್ಲಿ ಚುಕ್ಕಾಣಿ ಹಿಡಿಯಲು ಹೊಂದಾಣಿಕೆ ರಾಜಕೀಯ ಮಾಡಬೇಕಾಗಿತ್ತಲ್ಲವೇ? ನಿಮ್ಮ ಸರ್ಕಾರಕ್ಕೆ ಅಲಿಯನ್ಸ್ ಆಗಿರುವ ಪಾರ್ಟಿಗಳು ಸೊಲೆಂಡರ್ ಸರ್ಕಾರ ಹೇಗೆ ರಚನೆಯಾಗುತ್ತೆ? ಪ್ರಧಾನಿ ಮೋದಿ ಅವರ ಹತ್ತು ವರ್ಷದ ಆಡಳಿತವನ್ನ ನೋಡಿದ್ದಾರೆ ಜನ. ಈ ಸಲ ಬಿಜೆಪಿಯನ್ನ ತಿರಸ್ಕರಿಸಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ತಾರೆ ಎಂಬ ನಂಬಿಕೆ ಇದೆ ಎಂದು ಹೇಳಿದ್ದಾರೆ. ಬಳ್ಳಾರಿ ವಿಜಯನಗರ ಲೋಕಸಭಾ ಅಭ್ಯರ್ಥಿಯಾಗಿರುವ ಇ ತುಕಾರಾಂ ಅವರು ಎಷ್ಟು ಮತ ಅಂತರದಿಂದ ಗೆಲುವು ಸಾಧಿಸುತ್ತಾರೆ? ಒಂದು ಮತದಿಂದ ಗೆದ್ರೂ ಕೂಡ ನಮಗೆ ತೃಪ್ತಿ ಇದೆ ಎಂದರು. ಈ ಸಂದರ್ಭದಲ್ಲಿ ಸಿಪಿಐ ಸಿಪಿಎಂಎಲ್ ಲಿಬರೇಷನ್ ಪಕ್ಷದ ತಾಲೂಕು ಕಾರ್ಯದರ್ಶಿ ಜಿ ಮಲ್ಲಿಕಾರ್ಜುನ್ ಅವರು ರಾಜ್ಯದಲ್ಲಿ ತಮ್ಮ ಪಕ್ಷ ಬೆಂಬಲ ನೀಡಿರುವುದು ಸಂತೋಷ್ ಲಾಡ್ ಅವರು ಕಾಮ್ರೇಡ್ ಎಂದು ಸ್ವಾಗತಾರ್ಹ ಹಾಗೂ ಅಭಿನಂದಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಇಪ್ಪತ್ಮೂರು ಅವರು ಕಂಟೆಸ್ಟ್ ಮಾಡಿದ್ರು, ಅವರು ನಾನ್ನೂರ ಏಳು ಮಾಡಿದ್ದಾರೆ. ಸೊ ಹಂಗಾಗಿ ಅವರಿಗೂ ಸಂಪೂರ್ಣ ಬಹುಮತ ಅಂತೂ ಸಿಗಕ್ಕೆ ಸಾಧ್ಯನೇ ಇಲ್ಲ. ಅವರು ನೂರ ಎಂಬತ್ತರಿಂದ ಇನ್ನೂರ ಇಪ್ಪತ್ತು ಸೀಟ್ ಒಳಗಡೆ ಇರ್ತಾರೆ. ಕಾರಣ ಕಾರಣ ಏಳು ಪರ್ಸೆಂಟ್ ವೋಟಿಂಗ್ ಕಮ್ಮಿ ಆಗಿದೆ.
ವಿಡಿಯೋ ವಿಡಿಯೋ ಮಾಡು. ಹಾಂ, ಏ ಸ್ವಲ್ಪ
ಒಂದು ನಿಮಿಷ ತಡಿ, ಏಳು ಪರ್ಸೆಂಟ್ ಒಂದು ನಿಮಿಷ ತಡಿ, ಏಳು ಪರ್ಸೆಂಟ್ ಮತದಾನ ಕಮ್ಮಿ ಆಗಿದೆ ಯು ಪಿನಲ್ಲಿ, ಬಿಹಾರ್ನಲ್ಲಿ.
ರಿಪೋರ್ಟ್. ಹಾಂ ಸರ್,
ಸೌತ್ ಇಂಡಿಯಾದಲ್ಲಿ ನಾಲ್ಕು ಪರ್ಸೆಂಟ್ ಕಮ್ಮಿ ಆಗಿದೆ. ಕರ್ನಾಟಕದಲ್ಲಿ ಯಾಕೆ ಕಮ್ಮಿ ಆಗಿಲ್ಲ ಅಂತಂದ್ರೆ ನಮ್ಮ ಗ್ಯಾರಂಟಿಗಳು ಕೈ ಹಿಡಿದಿದ್ದಾವೆ. ಸೊ ಹಂಗಾಗಿ ಇಲ್ಲಿಗೆ ಇಲ್ಲಿ ನಮಗೆ ಪೋಲಿಂಗ್ ಜಾಸ್ತಿ ಆಗಿದೆ. ಹೆಣ್ಮಕ್ಳು ನಮಗೆ ಬಹುತೇಕ ನನ್ನ ನಿರೀಕ್ಷೆ ಪ್ರಕಾರ ಹೆಣ್ಮಕ್ಳು ನಮ್ಮನ್ನು ಕೈ ಹಿಡಿದಿದ್ದಾರೆ. ಹಂಗಾಗಿ ಇಲ್ಲಿ ನಮಗೆ ಹದಿನೆಂಟರಿಂದ ಇಪ್ಪತ್ತು ಸೀಟ್ ಗೆಲ್ತಕ್ಕಂಥ ಸಾಧ್ಯತೆ ಇದೆ. ಉತ್ತರ ಪ್ರದೇಶದಲ್ಲಿ, ಬಿಹಾರ್ನಲ್ಲಿ, ವೆಸ್ಟ್ ಬೆಂಗಾಲ್ನಲ್ಲಿ, ಮಹಾರಾಷ್ಟ್ರದಲ್ಲಿ, ರಾಜಸ್ಥಾನ, ಗುಜರಾತ್ನಲ್ಲಿ ಬಹುತೇಕ ವೋಟಿಂಗ್ ಪರ್ಸೆಂಟ್ ಕಮ್ಮಿ ಆಗದ ಕಾರಣದಿಂದ ನನ್ನ ಪ್ರಕಾರ ಬಿ ಜೆ ಪಿ ಈ ಬಾರಿ ಈ ದೇಶ ಅಧಿಕಾರ ಮಾಡಲ್ಲ ಅಂತ ನನ್ನ ಅಭಿಪ್ರಾಯ.
ನುಂಗ್ಲಾರದ ತುತ್ತಾಗಿದೆ ಜನಸಾಮಾನ್ಯರಲ್ಲಿ.
ಏನು ಗೊತ್ತಿಲ್ಲ,
ಸರ್, ತುಕಾರಾಮ್ ಸಾಹೇಬ್ರು ಎಷ್ಟು ಅಂತರದಿಂದ ಗೆಲ್ತಾರೆ ಸರ್?
ಈಗ ನೀವು ಇದಾಗ್ತಿದ್ರಿ, ಇದು ಸತ್ಯನ ಸುಳ್ಳ ಅಂತೇಳಿ ಸಾರ್ವಜನಿಕರಿಗೆ ಇದಾಗಬೇಕು.
ಗೊತ್ತಿಲ್ಲ. ಜನರು ಪ್ರೀ ಜನರು ಪ್ರೀ
ಒಂದು ಇನ್ನೂ ಒಂದು, ಈಗ ನೀವು ಕಾಂಗ್ರೆಸ್ನಲ್ಲಿ ದೇಶದಲ್ಲಿ ಬಂತಂದ್ರೆ ಈಗ ಅಲಿಯನ್ಸ್ ಬರೋ ಅವರು ಅವ್ರು ಬರಲಿದ್ರೆ ನಿಮ್ಮ ಕಾಂಗ್ರೆಸ್
ನೀವು ನಮ್ಮನ್ನು ಬಿಡ್ರಿ ಕ್ಯಾಮ್ರಾಮನ್.
ಈಗ ಬಿ ಜೆ ಪಿ ಕೂಡ ಹಂಗೆ ಇದೆ ರೀ. ಅವ್ರಿಗೆ ಇಂಡಿಯಾ ಅಲ್ಲ, ಅದೇ ಹೇಳ್ತೀನಿ, ಅವರಿಗೂ ಅಲಯನ್ಸ್ ಬರೋದು ಅವರು ಮಾಡೋಕ್ಕಾಗಲ್ಲ, ನಮಗೂ ಅಲಯನ್ಸ್ ಬಂದು ಮಾಡೋಕ್ಕಾಗಲ್ಲ.
ಅದು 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 ಹಂಗಿದೆ. ನಿಮ್ ನಿಮ್ದು ಕೇಳ್ತೀನಿ.
ಬಟ್ ನಮಗೆ ನಂಬಿಕೆ ಇದೆ, ನಮ್ಮ ಅಲಯನ್ಸ್ ಪಾರ್ಟ್ನರು ನಾವೆಲ್ಲ ಸೆಕ್ಯುಲರ್ ಕ್ರೆಡೆನ್ಷಿಯಲ್ಸ್ ಇರೋದ್ರಿಂದ, ಒಂದೇ ಒಂದೇ ವಿಚಾರವಾದ ಇರೋದ್ರಿಂದ, ಸೊ ಒಂದೇ ಐಡಿಯಾಲಜಿ ಇರೋದ್ರಿಂದ ನಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಹಂಗಾಗಿ ಸೀಟ್ ಶೇರಿಂಗ್ ಮಾಡ್ತಿದ್ವಿ ಎಸ್ ಪಿ ಜೊತೆಗೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ರೀಜನಲ್ ಪಾರ್ಟಿ ಜೊತೆ, ಬಿಹಾರ್ನಲ್ಲಿ ಲಾಲು ಪ್ರಸಾದ್ ಅವ್ರ ಜೊತೆಗೆ ಹಿಂಗೆ ರೀಜನಲ್ ಪಾರ್ಟಿ ಇರೋದ್ರಿಂದ ಸೊ ಅವ್ರ ನಂಬರು ಜಾಸ್ತಿ ಆಗಿ ನಮ್ಮ ಸಂಖ್ಯೆ ಜಾಸ್ತಿ ಆದರೆ ನಂಬಿಕೆ ಇದೆ ನಮಗೆ, ನಾವೇ ಇಂಡಿಯಾ ಇಂಡಿಯಾ ಅಲಯನ್ಸ್ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ. India alliance
sir, Tukaram sir ಎಷ್ಟು ಓಟದ ಅಂತರದಿಂದ ಗೆಲ್ಬೋದು?
ಒಂದು ಓಟ ಗೆದ್ರು ಸಾಕಪ್ಪ,
ಅಲ್ಲ ಸರ್, ನಿಮ್ಮ ಪ್ರಕಾರ ಸರ್, ನಿಮ್ಮ
ಅಂತರ ಅಂತರ.
ಅಲಿಯಾಸ್ ಜಗ್ಗಿ ಗೆಲ್ತಾರೆ sir.
ಒಂದು ಓಟ ಗೆದ್ರು ಒಂದು ಓಟ ಗೆದ್ರು.
Thank you sir, thank you sir.
ಸರ್ ಕೊಟ್ಟೂರು ಸರ್ ಏ ಸೋಯಬ್ ಕೊಟ್ಟೂರು ಕರ್ನಾಟಕ ಪತ್ರಕರ್ತರ ಸಂಘದಿಂದ ತಮಗೆ ಅಭಿನಂದನೆಗಳು.
ಪಾರ್ಲಿಮೆಂಟ್ ಅಲ್ಲಿ ಒಂದೇ ಸೀಟು, ಎರಡು ಲಕ್ಷ ಓಟ್ ಗೆದ್ರು ಒಂದೇ ಸೀಟು.
ನಮ್ಮ ಕೊಟ್ಟೂರಲ್ಲಿ ಬಂದು ಒಂದು ಕಾಂಗ್ರೆಸ್ ಸ್ಥಿತಿ ಅದು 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 ಹೆಂಗಿದೆ ನಿಮ್ ನಿಮ್ದು ಕೇಳ್ತಾ ಇದ್ದೀನಿ sir.
Thank you so much sir. ಈಗ ಬಿ ಜೆ ಪಿ ಕೂಡ ಹಂಗೆ ಇದೆ ರೀ. ಅವರಿಗೂ ಎನ್ ಡಿ ಎ ಅಲ್ಲ, ಅದೇ ಹೇಳ್ದೆ, ಅವರಿಗೂ ಅಲಯನ್ಸ್ ಬರೋದು ಅವರು ಮಾಡೋಕ್ಕಾಗಲ್ಲ, ನಮಗೂ ಅಲಯನ್ಸ್ ಬಂದು ಮಾಡೋಕ್ಕಾಗಲ್ಲ. ಬಟ್ ನಮಗೆ ನಂಬಿಕೆ ಇದೆ, ನಮ್ಮ ಅಲಯನ್ಸ್ ಪಾರ್ಟ್ನರು ನಾವೆಲ್ಲ ಸೆಕ್ಯುಲರ್ ಕ್ರೆಡೆನ್ಷಿಯಲ್ಸ್ ಇರೋದ್ರಿಂದ, ಒಂದೇ ಒಂದೇ ವಿಚಾರವಾದ ಇರೋದ್ರಿಂದ, so ಒಂದೇ ಐಡಿಯಾಲಜಿ ಇರೋದ್ರಿಂದ ನಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದೆ.
Okay sir, okay sir,
ಹಂಗಾಗಿ ಸೀಟ್ ಶೇರಿಂಗ್ ಮಾಡ್ತಿದ್ವಿ ಎಸ್ ಪಿ ಜೊತೆಗೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ರೀಜನಲ್ ಪಾರ್ಟಿ ಜೊತೆ, ಬಿಹಾರ್ನಲ್ಲಿ ಲಾಲು ಪ್ರಸಾದ್ ಅವರ ಜೊತೆಗೆ ಹಿಂಗೆ ರೀಜನಲ್ ಪಾರ್ಟಿ ಇರೋದ್ರಿಂದ ಸೊ ಅವ್ರ ನಂಬರು ಜಾಸ್ತಿ ಆಗಿ ನಮ್ಮ ಸಂಖ್ಯೆ ಜಾಸ್ತಿ ಆದರೆ ನಂಬಿಕೆ ಇದೆ ನಮಗೆ, ನಾವೇ ಇಂಡಿಯಾ ಇಂಡಿಯಾ ಅಲಯನ್ಸ್ ಮಾಡ್ತೀವಿ ಅಂತ ಈ ಸಂದರ್ಭ ಕೇಳಿಕೆ.
okay sir,
India alliance.
okay sir, okay.
Thank you.
Sir Tukaram sir ಎಷ್ಟು ಓಟಿಂದ ಅಂತರದಿಂದ ಗೆಲ್ಬೋದು?
ಒಂದು ಓಟ ಗೆದ್ರು ಸಾಕಪ್ಪ.
ಅಲ್ಲ ಸರ್, ನಿಮ್ಮ ಪ್ರಕಾರ ಸರ್, ನಿಮ್ಮ
ಸರ್ ಅದೆಲ್ಲ ಹೇಳ್ಬಾರ್ದು.
ಅಳಿಯ ಜಗ್ಗಿ ಕೇಳ್ತಾರೆ sir.
ಒಂದು ಓಟ ಗೆದ್ರು, ಒಂದು
Thank you sir, thank sir.
ಗೆದ್ದ ಸರ್.
ಓಟ ಗೆದ್ರು parliament ಅಲ್ಲಿ ಒಂದೇ ಸೀಟು, ಎರಡು ಲಕ್ಷ ಓಟ ಗೆದ್ರು ಒಂದೇ ಸೀಟು.
Sir Kottur sir ಏ ಸೋಯಬ್ ಕೊಟ್ಟೂರು.